ರಿಯಲಿ ಹೃದಯಪೂರ್ವಕ ಧನ್ಯವಾದ ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಕ್ಕೆ. ಏನು ಹೇಳ್ಬೇಕೋ ಗೊತ್ತಿಲ್ಲ. ಮಾಡಿದೀವಿ ಆ, ತುಂಬಾ ಪ್ರೀತಿಯಿಂದ, ಕಷ್ಟಪಟ್ಟು ಅಂತ ಏನಲ್ಲ, ತುಂಬಾ ಪ್ರೀತಿಯಿಂದ ಸಿನಿಮಾ ಮಾಡಿದೀವಿ. ಆ, ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದೀವಿ. ಇನ್ನೂ ಹೆಚ್ಚೆಚ್ಚು ಮಾಡೋ ಆಸೆ ನಮಗೆ ತುಂಬಾ ಆಸೆ ಇದೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಮಾಡ್ತೀವಿ. ಆ, ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟ್ರೆ ಅಫ್ರಿದಿ ಜಿಶಾನ್. ಸೊ ನಮ್ಮ ಟೀಮು, ಟೀಮ್ನವರೆಲ್ಲ ತುಂಬಾ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ವಿ ಎಲ್ಲರೂ. ನಾವು ಬರೀ ಸ್ಕ್ರೀನ್ ಮೇಲೆ ಅಷ್ಟೇ ಬರದೆ ಸ್ಕ್ರೀನ್ ಹಿಂದ್ಗಡೆನೂ ನಾವೆಲ್ಲರೂ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡಿ ಆ, ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ವಿ.
ಕೇಳು ಕೇಳು.
ಅದಕ್ಕೆ ನೀವೆಲ್ಲರೂ ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿದ್ರಿ, ಆ, ತುಂಬಾ thank you. ಇವಾಗ ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ.
ಆಕ್ಚುಲಿ ಎಲ್ಲರಿಗೂ ನಮಸ್ತೆ. ಆಕ್ಚುಲಿ ನಮಸ್ತೆ. ಇದು ನಾನು ಸ್ವಲ್ಪ ಮಾತಾಡಲ್ಲ ಜಾಸ್ತಿ, ಬಟ್ ಏನಂದ್ರೆ ಒಂದು ದೊಡ್ಡ ಸಿನಿಮಾ ಸ್ಕ್ರಿಪ್ಟ್ ಬರೀಬೇಕಾದ್ರೆ ಅದನ್ನ ಚಿಕ್ಕದಾಗಿ ಹೆಂಗೆ ತೋರಿಸ್ಬೇಕು, ಸಿನಿಮಾದಲ್ಲಿರೋ ಎಲಿಮೆಂಟ್ಸ್ನ ಇದ್ರಲ್ಲಿ ಯೂಸ್ ಮಾಡಿಕೊಂಡು ಒಂದು ಪ್ರೊಡ್ಯೂಸರ್ ಪಿಚ್ ಟ್ರೈಲರ್ ಥರ ಮಾಡಿದ್ದೀವಿ. ಸೊ ಇರುತ್ತೆ, ಎಲ್ಲ ಇರುತ್ತೆ, ಕಷ್ಟ, ಈಸಿ, ಪ್ರೀತಿ, ಅದಕ್ಕೋಸ್ಕರ ಒದ್ದಾಟ ಎಲ್ಲ ಇರುತ್ತೆ. ಎಲ್ಲ ಮಾಡ್ಕೊಂಡು ಇಲ್ಲಿವರೆಗೂ ತಂದು ನಿಲ್ಸಿದ್ದೀವಿ. ಇನ್ನ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿದ್ರೆ ಸಣ್ಣ ಪುಟ್ಟ ತಪ್ಪುಗಳು ಆಗಿದಾವೆ, ಇಲ್ಲ ಅನ್ನಲ್ಲ, ಅದನ್ನ ತಿದ್ಕೊಂಡು ಮುಂದೆ ಹೋಗ್ತೀವಿ.
ಓಕೆ, ಇದನ್ನ ಸ್ಟಾರ್ಟ್ ಮಾಡಿದ್ದೆ ಯಾವಾಗ ಸರ್? ಈ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದ್ದೆ ಯಾವಾಗ?
ಈ ಫಿಲ್ ಸ್ಕ್ರಿಪ್ಟಿಂಗ್ ದೊಡ್ಡ ಮೂವಿ.
ಅಂದರೆ ಈ ಸ್ಟೋರಿ ಮಾಡಬೇಕು ಈ ಥರ ಅಂತ ಯಾಕೆ ಸ್ಟಾರ್ಟ್ ಮಾಡಿದೆ?
ಈ ಸ್ಟೋರಿ ಮಾಡಿದ್ದು ಲಾಸ್ಟ್ ಇಯರ್ ನವೆಂಬರಲ್ಲಿ.
ಓಕೆ,
ಲಾಸ್ಟ್ ಇಯರ್ ನವೆಂಬರಲ್ಲಿ ಸ್ಕ್ರಿಪ್ಟಿಂಗ್ ಮಾಡಿದ್ದು, ಶೂಟ್ ಮಾಡಿದ್ದು ಅಷ್ಟೇ. ನವೆಂಬರ್ ಸ್ಕ್ರಿಪ್ಟ್ ಆಗ್ತಿದ್ದಂಗೆ ಶೂಟ್ ಮಾಡ್ಕೊಂಡ್ವಿ. ಎಲ್ಲ ಶೂಟಿಂಗ್ ನಡೆದಿದ್ದೆಲ್ಲ ತುಮಕೂರಲ್ಲೇ.
ಇದು ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ?
ಹಾಂ, ಯೂಟ್ಯೂಬಲ್ಲಿ ರಿಲೀಸ್ ಆಗುತ್ತೆ. ಮತ್ತೆ ಇನ್ನೊಂದು, ನಾವು ಸರ್ಚ್ ಮಾಡಿರೋ ರೀತಿ ಶಾರ್ಟ್ ಫಿಲಮಲ್ಲಿ ಯಾವುದು ಪ್ಯಾನ್ ಇಂಡಿಯಾ ಅಂತ ಶಾರ್ಟ್ ಫಿಲಮ್ ಆಗಿಲ್ಲ. ಸೊ ಇದೇ ಮೊದಲನೇ ಪ್ಯಾನ್ ಇಂಡಿಯನ್ ಶಾರ್ಟ್ ಫಿಲಮ್ ಇದು. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ರೆಪ್ಯೂಟೆಡ್ ಯೂಟ್ಯೂಬ್ ಚಾನಲ್ಸಲ್ಲಿ ಬರುತ್ತೆ.
ಆ್ಯಕ್ಚುಲಿ ಏನು ಮೆಸೇಜ್ ಹೇಳಕ್ಕೆ ಹೊರಟಿದ್ದೀರಾ ಇದರಲ್ಲಿ?
ಸರ್, ಇದರಲ್ಲಿ ಇದು ಸರ್ ನಾನು ಹೇಳ್ತೀನಿ.
ಯಾಕಂದರೆ ಒಂದು ಶಾರ್ಟ್ ಮೂವಿ ನೋಡಬೇಕು ಅಂದರೆ ಆ್ಯಕ್ಚುಲಿ ಒಂದು ಮೆಸೇಜ್ ಕೇಳ್ತಾರಲ್ವಾ?
ಎಸ್ ಸರ್,
ಪ್ಯಾನ್ ಇಂಡಿಯಾ ಮಾಡಿದ್ರು ಓಕೆ, ಒಂದು ಲ್ಯಾಂಗ್ವೇಜ್ ಮಾಡಿದ್ರು ಓಕೆ, ಒಂದು ಮೆಸೇಜ್ ಅಂತ ಇರುತ್ತಲ್ವಾ?
ಎಸ್ ಸರ್,
ಸೊ ನಿಮ್ಮ ನೈನ್ಟೀನ್ ಮೂವಿ Nineteen minutes ನೋಡಬೇಕು ಅಂದರೆ ಏನು ಮೆಸೇಜ್, ಯೂತಿಗೆ ಏನು ಮೆಸೇಜ್ ಹೇಳ್ತಿದ್ದೀರಾ?
ನೀವು ನೀವು ಹೇಳೋದು ಅರ್ಥ ಆಯ್ತು sir. Sir, message oriented short films ಬರುತ್ತೆ, ಇಲ್ಲ ಅನ್ನಲ್ಲ. ಬಟ್ ನಾನು ಮಾಡಿರೋದು ಮೆಸೇಜ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ ಅಲ್ಲ sir, complete action thriller genre sir. ಏನು ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಹೆಂಗೆ ಸಿನಿಮಾ ಮಾಡೋಕ್ಕಾಗುತ್ತೆ ಅದನ್ನ ನಾನು ಇಲ್ಲಿ ತೋರಿಸಿದ್ದೀನಿ ಸರ್. ಇಲ್ಲಿ ಕತೆ ಏನಂದ್ರೆ ನಿಮಗೆ ಗೊತ್ತು ಸರ್, ಸಸ್ಪೆನ್ಸ್ ಏನು ಕೋಡ್ ಇದೆ, ಅದು ಕಿಡ್ನಾಪ್ ಆಗುತ್ತೆ, ಅದನ್ನ ಎತ್ಕೊಂಡು ಹೋಗ್ತಾರೆ, ಅದೇನಿದೆ ಅದ್ರ ಸುತ್ತ ಕತೆ ನಡೆಯುತ್ತೆ. ಇಲ್ಲಿ ಈ ಕತೆ ಇಟ್ಕೊಂಡು ಈ ನಾವು ಲಾಸ್ಟ್ ಟೂ ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ ನಾನು, ಕಂಪ್ಲೀಟ್ ಸಬ್ಜೆಕ್ಟ್ ಓರಿಯೆಂಟೆಡ್ ಇತ್ತು. ಸೊ ಇದನ್ನ ಕಂಪ್ಲೀಟಾಗಿ ನಾನು ಡಿಫ್ರೆಂಟಾಗಿ ಮಾಡೋಣ ಅಂತಾನೆ ಒಂದು ಒಳ್ಳೆ ಕಮರ್ಷಿಯಲ್ ಸಬ್ಜೆಕ್ಟ್ ಇಟ್ಕೊಂಡು ಅದನ್ನ ಆಕ್ಷನ್ ಥ್ರಿಲ್ಲರ್ ಜನರಲ್ ಮಾಡಿದ್ದೀನಿ ಸರ್.
ಯಾಕೆ ಸರ್ ಶಾರ್ಟ್ ಮೂವಿ ಮೂವಿನೇ ಮಾಡ್ಬೋದಿತ್ತಲ್ಲ?
ನಿಮ್ಮ ಆಶೀರ್ವಾದ ಮೇಡಮ್, ನೆಕ್ಸ್ಟ್ ಮೂವಿ ಮಾಡ್ತೀವಿ ಖಂಡಿತ.
ಮೇಡಮೇ ಪ್ರೊಡ್ಯೂಸರು.
ಸರ್, ನೆಕ್ಸ್ಟ್ ಏನಾರು ಇದೆಯಾ?
ಆಗ್ಬಿಟ್ರು, ನನ್ನ ಬುಡಕ್ಕೆ ಬಂದರು.
ಕೊಡ್ಲಾ ಯಾರಿಗಾರ? ನೀವು ನೋಡಿದ್ದೀರಾ, ನಿಮಗೆ ಏನಾರ ಕ್ವಶನ್ಸ್ ಇದ್ರೆ ಕೇಳಿ.
ಕೊಡಿ ಸರ್ ನೆಕ್ಸ್ಟ್. ಹಾಂ ಸರ್.
ಅಂದರೆ ಕೆಲವೊಂದು ಟೆಕ್ನಿಕಲ್ಲಿ ಅಂದರೆ ಸ್ವಲ್ಪ ಮಿಸ್ಟೇಕ್ಸ್ಗಳು.
ಆ, ನನ್ನ ಹೆಸರು ಮೊಹಮ್ಮದ್ ರಿಯಾನ್, ಪ್ರೊಡ್ಯೂಸರ್ ಅಂಡ್ ಜುಬೇರ್ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಅಣ್ಣ ಈ ಸ್ಕ್ರಿಪ್ಟ್ ಮಾಡಬೇಕು ಅಂತಂದಾಗ actually short films short films ಅಂತ ಅಂತ ಮಾಡಬೇಕು ಅಂತ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಆಮೇಲೆ ಅದು ಪ್ರೊಡ್ಯೂಸರ್ಗೆ ಪಿಚ್ ಮಾಡೋಕ್ಕೋಸ್ಕರ ಅಂತೇಳಿ ನಾವು ಇದನ್ನು ಮಾಡ್ಕೊಂಡಿದ್ದು. ಇದು ಹಂಗೆ ಬೆಳೀತಾ ಹೋಯ್ತು. ಮಾಡ್ತಾ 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 ಕಂಪ್ಲೀಟ್ ಟೀಮ್ ಜಾಯ್ನ್ ಆಗಿ ಜಾಯ್ನ್ ಆಗಿ ಜಾಯ್ನ್ ಆಗಿ ಎಲ್ಲ ಪ್ರೊಫೆಷನ್ಸ್ ಸೇರ್ಕೊಂಡಾಗ ಯಾಕೊಂದು ಒಂದಿಷ್ಟು ಜನಕ್ಕೆ ಕೂರಿಸಿ ಕೇಳಿ ನಮಗೂ ಒಂದು ಗೊತ್ತಾಗಬೇಕಾಗಿತ್ತು ನಮ್ಮ ಕಷ್ಟ, ನಾವು ಪಟ್ಟಿರೋ ಪ್ರಯತ್ನ ಹೆಂಗಾಗ್ತಿದೆ ಅಂತ. ತುಂಬಾ ಜನ ಪಾಸಿಟಿವ್ ಹೇಳಿದ್ದಾರೆ, ನೆಗೆಟಿವ್ ಹೇಳಿದ್ದಾರೆ, ಎಲ್ಲ ತಗೊಂತೀವಿ, ಎಲ್ಲ ತಗೊಂಡು ಇದನ್ನ ಖಂಡಿತ ದೊಡ್ಡ ಮೂವಿ ಮಾಡ್ತಾರೆ, ನೀವೆಲ್ಲ ನೋಡೇ ನೋಡ್ತೀರಾ, ಅದಂತೂ ಗ್ಯಾರಂಟಿ ಕೊಡ್ತೀನಿ ನಾನು. Thank you so much ಎಲ್ಲರಿಗೂ. ಅಂಡ್ ಹನುಮಂತ್ ಅವರೇ, ನೀವು ಅವರಿಂದ ಎಲ್ಲರಿಗೂ ಮಾತಾಡ್ತಿದ್ದೀರಾ, ನೀವ್ ಹೇಳಿ, ನೀವು ಮಾತಾಡಿ ಈಗ.
ಎಲ್ಲರೂ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಆ, ನಂದು ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದೆ ಬೇರೆ ಥರ. ಅಂದರೆ ನನ್ನ ಒಂದು ಫಸ್ಟ್ ಅರ್ನಾಳ್ ಅನ್ನೋ ಕ್ಯಾರೆಕ್ಟರ್ಗೆ ಆಯ್ಕೆ ಮಾಡಿದ್ರು ಡೈರೆಕ್ಟ್ರು. ಅದಾದಮೇಲೆ ಏನೋ ಒಂದು ಸಮ್ ಸಮಸ್ಯೆ ಆಗಿ ಉತ್ತುಂಗ ಅನ್ನೋ ಪಾತ್ರದವ್ರು ಬರಲಿಲ್ಲ. ಅದಾದಮೇಲೆ ನಾನು ಆ ಪಾತ್ರ ಮಾಡಬೇಕಾಯಿತು. ಆ ಪಾತ್ರದ ಹಿನ್ನೆಲೆ ಮತ್ತು ಆ ಪಾತ್ರಕ್ಕೆ ಏನೇನು ಬೇಕು, ಅವನು ಯಾಕೆ ಆ ತಪ್ಪುಗಳನ್ನು ಮಾಡ್ತಾನೆ ಅನ್ನೋದನ್ನು ನಾನು ಕಂ ಸಂಪೂರ್ಣವಾಗಿ ಟೆಕ್ಸ್ಟ್ ಅಂದರೆ ನಾನು ಬರ್ಕೊಂಡು ಆ ಕ್ಯಾರೆಕ್ಟರೈಸೇಷನ್ ಮಾಡಿಕೊಂಡು ಆ ಪಾತ್ರ ಮಾಡಿರುವಂಥದ್ದು. ಇದರಲ್ಲಿ ಶ್ಲೋಕ ಹೇಳ್ತಾರೆ, ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಸ್ಮೃತಿ ಭ್ರಂಶಾಂ ಬುದ್ಧಿನಾಶೋ ಬುದ್ಧಿನಾಶತ್ ಪ್ರಣಶ್ಯತಿ ಅಂತ. ಇದು ಭಗವದ್ಗೀತೆಯ ಎರಡನೇ ಅಧ್ಯಾಯ ಅರವತ್ತೆರಡನೇ ಶ್ಲೋಕ. ಕ್ರೋಧಕ್ಕೆ ಒಳಗಾದ್ರೆ ಮನುಷ್ಯ ಏನಾಗ್ತಾನೆ ಅನ್ನೋದಕ್ಕೆ ಇದು ಉದಾಹರಣೆ. ಈಗ ಎಷ್ಟೋ ಜನ ಓದ್ಕೊಂಡಿರೋರು ತಿಳಿದಿರೋರೇ ತಪ್ಪು ಮಾಡ್ತಿದ್ದಾರೆ. ಆ ಥರ ತುಂಬಾ ತಿಳ್ಕೊಂಡು ತುಂಬಾ ದೊಡ್ಡ ಮಟ್ಟಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವರೇ ಸುಮಾರು ತಪ್ಪುಗಳನ್ನು ಮಾಡಿ ಸಮಾಜನ ಬೇರೆ ದಾರಿಗೆ ಕರ್ಕೊಂಡೋಗಂಥ ಕೆಲಸಗಳು ನಡೀತಾ ಇದೆ. ಹಾಗಾಗಿ ಈ ಸಿನಿಮಾದ ಅದೊಂದು ಹಿಂಟ್ ಅಷ್ಟೇ, ಮೆಸೇಜ್. ಇದು ಕೂಡ ಮೆಸೇಜ್, ಲೈಕ್ ಮೆಸೇಜ್ ಅಂದ್ರೆ ತಿಳಿದಿರೋ ವ್ಯಕ್ತಿಗಳು ತಪ್ಪು ಮಾಡಿದ್ರೆ ಎಂತೆಂಥ ಅನಾಹುತಗಳಾಗುತ್ತೆ ಅನ್ನೋದಕ್ಕೆ ಇದೊಂದು ಮೆಸೇಜ್. ಮುಂದಿನ ಭಾಗದಲ್ಲಿ ಅದು ಅಂದ್ರೆ ದೊಡ್ಡ ಮಟ್ಟದ ಸಿನಿಮಾದಲ್ಲಿ ಅದರ ಸಂಪೂರ್ಣ ಮೆಸೇಜ್ ಮತ್ತು ಆ, ಚಿತ್ರದ ಅವರು ಡೈರೆಕ್ಟರ್ ಬಿಟ್ಕೊಡಕ್ಕೆ ಇಷ್ಟಪಡಲಿಲ್ಲ, ನಾನು ಹೇಳ್ತಿದ್ದೀನಿ. ಇದು ಇಂಡಿಯಾದಲ್ಲೇ ಊಹೆ ಮಾಡ್ಕೊಳ್ಳೋಕ್ಕಾಗ್ದಿರೋಂತಹ ಹೊಸ ಕಾನ್ಸೆಪ್ಟ್, ನಮ್ಮ ಇಂಡಿಯಾಕ್ಕೆ ಬರ್ತಿರ್ತಕ್ಕಂಥ ಕೆಲವೊಂದಿಷ್ಟು ಏನದು ದುಶ್ಚಟಗಳಿಗೆ ಒಳಗಾಗುವಂಥ ಹಲವಾರು ಮಾದಕ ವಸ್ತುಗಳಿದೆಯಲ್ಲ, ಆ ಮಾದಕ ವಸ್ತುಗಳ ಮೇಲೆ ಮತ್ತೆ ಆ ಮಾದಕ ವಸ್ತುಗಳನ್ನ ತಡೆ ಹಿಡಿಯುವಿಕೆ ಮತ್ತೆ ಅದು ಯಾಕೆ ಬಳಸ್ತಾರೆ, ಹೇಗೆ ಬಳಸ್ತಾರೆ ಅನ್ನೋದು ಕಂಪ್ಲೀಟ್ ರಿಸರ್ಚ್ ಮಾಡಿ ಇಟ್ಟಿದ್ದಾರೆ. ಈಗ ಆಲ್ರೆಡಿ ನಮಗೆ ಪ್ರೊಡ್ಯೂಸರ್ ಸಿಕ್ಕ ತಕ್ಷಣ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ದಯಮಾಡಿ ತಮ್ಮಲ್ಲಿ ಯಾರಾದರೂ ನಮ್ಮ ತಂಡಕ್ಕೆ ಪ್ರೊಡ್ಯೂಸ್ ಮಾಡೋದಿದ್ರೆ ನಮ್ಗೆ ತಿಳಿಸಿ. ಖಂಡಿತ ಒಂದು ಒಳ್ಳೆ ಕಾನ್ಸೆಪ್ಟ್, ಒಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಥ್ರಿಲ್ಲರ್ ಕೊಡ್ತೀವಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಈ ಸಿನಿಮಾದಲ್ಲಿ ಸುಮಾರು ಏಳು ಬೀಳುಗ ಏಳು ಬೀಳುಗಳಾಗಿದೆ. ನಾವೇ ಸುಮಾರು ಜನ ರೈಡಿಂಗ್ ಮಾಡಿದ್ವಿ, ಬೈಕ್ ಓಡಿಸಿದ್ವಿ, ಯಾರು ಸ್ಟಂಟ್ ಮಾಸ್ಟರ್ಸ್ ಇಲ್ಲ. ಅಲ್ಲೇ ನಮ್ಮ ಜನರು, ನಮ್ಮ ಹುಡುಗರು, ನಮ್ಮ ಪ್ರಜ್ಜು, ಕುಲ್ದೀಪ್ ಮತ್ತು ಸುಮಾರು ಜನ ಇದ್ದಾರೆ. ಸುಮಾರು ಜನ ಲೋಕಲ್ಸ್, ನಮ್ಮ ತುಮಕೂರು ಹುಡುಗರು, ನಮಗೆ ನಮ್ಮ ತಮ್ಮಂದ್ರು, ನಮ್ಮ ಅಣ್ಣಂದ್ರು ಎಲ್ಲರೂ ಸೇರಿ ಹೆಲ್ಪ್ ಮಾಡಿದ್ದಾರೆ. ಡಿ ಒ ಪಿನೂ ಅಷ್ಟೇ, ತುಂಬ ಕಷ್ಟಪಟ್ಟು ಕೆಲವೊಂದು ಶಾರ್ಟ್ಸ್ಗಳನ್ನ ತೆಗಿಯಕ್ಕೆ ನಾವು ಹೆಂಗೆ ಒದ್ದಾಡಿದೀವಿ ಅಂತಂದ್ರೆ, ಅಂದ್ರೆ ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ, ಬೇರೆ ಥರದ್ದೇನೂ ಇಲ್ಲ. ಕೆಲವೊಂದಿಷ್ಟು ಮೂಮೆಂಟ್ಸ್ ತೆಗಿಬೇಕಾದ್ರೆ ಭಾಳ ಒದ್ದಾಡಿದೀವಿ. ಆ, ಅದೆಲ್ಲ ಶ್ರಮ. ಆ, ಇವತ್ತು ಮೂರು ಶೋ ನಿಮ್ಮೆದುರಿಗೆ ಇದೆ. ಸುಮಾರು ಜನ ಹೇಳಿದ್ರು ತುಂಬಾ ಚೆನ್ನಾಗಿದೆ, ಕೆಲವೊಂದಿಷ್ಟು ಟೆಕ್ನಿಕಲ್. ನಿಜ, ನಾವು ಏನೇ ಕಷ್ಟಪಟ್ಟರು ತೆರೆ ಮೇಲೆ ನೋಡ್ಬೇಕಾದ್ರೆ ಕೂತಿರೋನ್ಗೆ ಅಲ್ಲಿ ಹಿಂದಿನ ಕಷ್ಟ ಕಾಣಿಸಲ್ಲ, ಏನ್ ತೆಗ್ದಿದ್ದಾರೆ ಅನ್ನೋದು ಮುಖ್ಯ. ಹಾಗಾಗಿ ನಮ್ಮ ನ್ಯೂನ್ಯತೆಗಳನ್ನು ನಾವು ತಿದ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಚೆನ್ನಾಗಿ ಮಾಡ್ತೀವಿ. ನಮಗೆ ಒಂದಷ್ಟು ಬೆನಿಫಿಟ್ ಸಪೋರ್ಟ್ ಬೇಕು ಅಷ್ಟೇ. ನೀವು ಕೊಡ್ತೀರಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ತಾ ಸಿ ಎಫ್ ಸಿ ತಂಡದ ವತಿಯಿಂದ ತಮ್ಮೆಲ್ಲರಿಗೂ ಆ, ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದೆ. ಆ, ನೋಡ್ತಾ ನೋಡ್ತಾ ನೆಕ್ಸ್ಟ್ ಏನಾಗಬಹುದು, ನನ್ ಏನೋ ಇರುತ್ತೆ. ಆ, ಅಂದ್ರೆ ಆ, ನೋಡ್ತಾ ಇದ್ರೆ ಓಕೆ, ಸಮಥಿಂಗ್ is there, ಮತ್ತೆ ನೆಕ್ಸ್ಟ್ ಏನ್ ಆಗಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿನೂ ಆ ಒಂದು ಕಥೆಯಲ್ಲಿ ಇದೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹನುಮಂತು ನಮ್ಮ ಕ್ಲೋಸ್ ಗೆಳೆಯ ಹೇಳ್ಬೇಕಂದ್ರೆ ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಆಕ್ಟಿಂಗ್. ತುಂಬಾ ಖುಷಿ ಆಯ್ತು ಹನುಮಂತು. ಅಂಡ್ thanks ನನಗಿಲ್ಲಿ ಕರೆದಿದ್ದಕ್ಕೆ. And all the best to team, whole team. ಒಳ್ಳೇದಾಗ್ಲಿ ಅಂತ ನಾನು ಆ, ಬಯಸ್ತೀನಿ ಅಷ್ಟೇ.
ಹನುಮಂತು ಅಂಡ್ ಟೀಮ್ ಗೊತ್ತಾಗಿದ್ದು ರೀಸೆಂಟ್ ಆಗಿಂದ. ನೈನ್ಟೀನ್ ಮಿನಿಟ್ಸ್ ಏನು ಮೂವಿ ಕೊಟ್ಟಿದ್ದಾರೋ, ಕ್ಯೂರಿಯಾಸಿಟಿ ಕೊಟ್ಟಿದ್ದಾರೆ, let it go for one eighty minutes. They have the all strength to go for one eighty minutes. All the best to team. God bless you.
Raghanna.
ನನ್ನ ಹೆಸರು ರಾಘವೇಂದ್ರ ಅಂತ. ಆ, ವೇದಿಕೆ ಮೇಲಿರೋರಿಗೆ ಕಂಗ್ರ್ಯಾಚುಲೇಷನ್ಸ್. ಬಹಳ ಅದ್ಭುತವಾದ ಕಂಟೆಂಟ್ ಅನ್ನ ಮಾಡಿದ್ದೀರಾ ಸರ್. ಹತ್ತೊಂಬತ್ತು ನಿಮಿಷ ಹೋಗಿದ್ ಗೊತ್ತಾಗ್ಲಿಲ್ಲ ನಮ್ಗೆ. ನಾವು ಕೂತಿದ್ವಿ, ಹತ್ತೊಂಬತ್ತು ನಿಮಿಷ ಆಯ್ತಾ, ಮುಗೀತಾ, ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನ್ಕೊಂಡ್ವಿ. ಸೊ ವೆರಿ ನೈಸ್ ಕಂಟೆಂಟ್, ಚೆನ್ನಾಗಿದೆ. ಆದಷ್ಟು ಬೇಗ ಒಳ್ಳೆ ಸಿನಿಮಾ ಮಾಡಿ, ದೊಡ್ಡ ಸಿನಿಮಾ ಮಾಡಿ, ಇದೇ ತಂಡನ ಇಟ್ಕೊಳ್ಳಿ. ಚೆನ್ನಾಗಿದೆ ನಿಮ್ ಟೀಮ್ ಆಗ್ಲಿ, ಟೀಮ್ ಎಫರ್ಟ್ಸ್ ಆಗ್ಲಿ, ನೈಸ್, ಚೆನ್ನಾಗಿದೆ.
ಆ, ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಹತ್ತೊಂಬತ್ತು ನಿಮಿಷ ಹೆಂಗೋಯ್ತು ಅಂತ ಗೊತ್ತಾಗಿಲ್ಲ. ಆಕ್ಚುಲಿ ನಾನು ಫಸ್ಟ್ ಟೈಮ್ ಈ ಚೇಸಿಂಗ್ ಎಲ್ಲ ಈ ತರ ಟ್ರೈಲರ್ ಅಂತ ಈ ತರ ತೋರಿಸಿರೋದು ಕನ್ನಡ ಇಂಡಸ್ಟ್ರಿ. ನನ್ ನಾನ್ ನನ್ನ ಕಡೆಯಿಂದ ಹೇಳ್ತೀನಿ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಡಿಲೇ ಆಗೋದು ಬೇಡ, ಆದಷ್ಟು ಬೇಗ ಬಿಗ್ ಸ್ಕ್ರೀನಿಗೆ ಬಂದಂತ ತುಂಬಾ ಕಾಯ್ತಾ ಇದ್ದೀನಿ. Thank you so much.
ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಇದು ಚೇಸ್ ಫಾರ್ ಕೋಡ್ ಅಲ್ಲ. For as team and my director, chase for dreams, future dreams. Actually ಪ್ರತಿಯೊಂದು ಫ್ರೇಮ್ ನೋಡಿರ್ತೀರ. ಏನಪ್ಪ ಅಂತ ಗಂಡ್ಸಾಗಿದ್ರೆ ನಡುಗ್ತಾ ಇದ್ದೀನಿ, ಎ ಸಿ ರೂಮಲ್ಲಿ ಬೆವರ್ತಾ ಇದ್ದೀನಿ ಅಂದರೆ ನನ್ನ ಕತೆ ಹೋಗ್ಲಿ, ಪಾಪ ನಮ್ಮ ನಮ್ಮ ಡೈರೆಕ್ಟರ್ದು ಮತ್ತು ಪ್ರೊಡ್ಯೂಸರ್ ಕತೆ.
ಮುರಳಿ ನೋಡ್ದಂಗೆ ಆಯ್ತು.
ಇಷ್ಟೆಲ್ಲರ ಮಧ್ಯದಲ್ಲೂ ಈ ನಡುಕ ಮತ್ತು ಈ ಭಯ ಬೆವ್ರ ಮಧ್ಯದಲ್ಲೂ ಕೂಡ ಒಂದು ದೊಡ್ಡ ಆಸೆ ಹುಡ್ತು, ಒಂದು ದೊಡ್ಡ ಕನಸು ಮತ್ತೆ ಚಿಗುರ್ತು.
ಮುರಳಿ ಮುರಳಿ.
ಏನಂದ್ರೆ ಪ್ರತಿಯೊಬ್ಬರು ಕೂಡ ಬಂದವರು ಈ ಕತ್ ಸೂಪರ್ ಆಗಿದೆ ಮಾಡಿದ್ರೆ, ಹಂಗೆ ಮಾಡಿದ್ರೆ, ಹಿಂಗೆ ಮಾಡಿದ್ರೆ, ದೇವರಾಣಿಗೂ ಹೇಳಿಲ್ಲ ಅವರು. ಬ್ರೋ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವನ್ ಗುರು ಮಾಡಿದ್ದು ಅಂತ ಅನ್ಕೊಂಡಿದ್ದಾರೆ ನಮ್ಮ ಮುಂದೆ ಹೇಳಿದ್ರು. ಸೊ ಅದಾದ್ಮೇಲೆ ಕ್ಯಾಮ್ರಾಮ್ಯಾನು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಡೈರೆಕ್ಟ್ರು ಪ್ರತಿಯೊಂದು ಕೂಡ ಮಾತಾಡಿದ್ರು. ಒನ್ಸ್ ಅಪಾನ್ ಟೈಮ್ When I was searching for a gold, I found a one go diamond, that is Afrid sir. Actually ನನಗೆ ಕಿವಿ ಕೇಳ್ಸಕ್ಕಿಲ್ಲ, ನನಗೆ ಕಿವಿ ಕೇಳ್ಸಕ್ಕಿಲ್ಲ, ದೇವ್ರನ್ನಾಗ ಹೇಳ್ತೀನಿ, ಸ್ವಲ್ಪ ನಡುಗ್ತಾ ಇದ್ದೀನಿ, ನನಗೂ ಮಾತಾಡೋಕೆ ಕಷ್ಟ. ನನಗೆ ಕಿವಿ ಕೇಳ್ಸಕ್ಕಿಲ್ಲ, ಆದ್ರೆ ನಾನು ಪ್ರತಿಯೊಬ್ಬರದ್ದು ಕೂಡ ನಾನು ಏನ್ ಹೇಳಿದ್ರು ಕೂಡ ಅದನ್ನ ಕ್ಯಾಪ್ಚರ್ ಮಾಡ್ತಾ ಇದ್ರು. ಆ, ನನಗೆ ಸಿನಿಮಾ ಕತೆ ಬರೆಯೋದು ತುಂಬಾ ಇಷ್ಟ, ಏನೇ ಅದು ಇಷ್ಟ ಆದ್ರೂ ಕೂಡ ಅಂದ್ರೆ ಒಂದು ಪ್ರಾಕ್ಟಿಕಲ್ ಇತ್ತು, ಸೆಟ್ ಅಲ್ಲಿ ಹೋಗ್ಬಿಟ್ಟು ಇದು ಮಾಡೋದು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಡೈರೆಕ್ಟ್ ಆಗಿ ಅವ್ರಿಗೆ ಒಂದ್ಸರಿ ಸುಮ್ಮನೆ ಮಾತಾಡ್ಬೇಕು ಅಂತ ಕಾಲ್ ಮಾಡಿದಾಗ ಅವರಾಗೆ ಬಂದು ಕುಳ್ರಿಸಿ ಕುತ್ಕೊಂಡು ಕತೆ ಹೇಳಿ, ಬನ್ನಿ ನಾನಿದ್ದೀನಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಎಲ್ಲ ಜೊತೆ ಸೇರಿ ಮಾಡೋಣ ಅಂತ ಒಂದು ಉತ್ಸಾಹ ತುಂಬಿಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ನಾನ್ನೂರು ದಿನಗಳ ಮೇಲಾಗಿದೆ. ನಾನು ಆಲ್ಮೋಸ್ಟ್ ನಾನು ಬಿಟ್ಬಿಡ್ಬೋದಾಗಿತ್ತು ಅವರು. ನಾ ಶೂಟಿಂಗ್ ಮುಗಿದು ಎರಡೇ ತಿಂಗಳ ಜೊತೆ ಸಂಪರ್ಕದಲ್ಲಿ ಇದ್ದಿದ್ದು, ಇಲ್ಲಿವರೆಗೂ ಕೂಡ ಸಂಪರ್ಕದಲ್ಲಿ ಇರ್ಲಿಲ್ಲ. ಕೊನೆಗೆ ಎರಡು ದಿನದಲ್ಲಿ ಕಾಲ್ ಮಾಡಿ ಬಾರಪ್ಪ ಶೋ ಇದೆ ಬಂದು ಹೋಗು, ಟೀಮ್ ಆನ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲೋ ಯಾರ್ದಾರು ಉದ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಇಲ್ಲಿವರೆಗೂ ಓಡಾಡ್ಕೊಂಡ್ ಬಂದಿದ್ದೀನಿ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ. Thanks ಅಣ್ಣ ನಮ್ಮನ್ನು ಈ ಪಾರ್ಟ್ ಆಫ್ ಮಾಡಿದ್ಕೆ.
ನನ್ನ ಹೆಸರು ಅಭಿದೇವ್ ಅಂತ. ನಾನು ಆಗ್ಲಿಂದ ತುಂಬಾ ಯೋಚನೆ ಮಾಡ್ತಿದ್ದೆ, ನಾವು chase for code, chase for code ಅಲ್ಲ, ನಾವು ಇವ್ರ ಬ್ರದರ್ ಹೇಳ್ದಂಗೆ ನಾವು ಚೇಸ್ ಫಾರ್ ಡ್ರೀಮ್. ಈ ಟೀಮ್ ಏನಿದೆ ನಾವು ಡ್ರೀಮ್ನ ಚೇಸ್ ಮಾಡ್ತಾ ಇದೀವಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹ ಇಲ್ಲೆಲ್ಲ ನಿಂತಿರೋರು ಏನಿದಾರೋ ಪ್ರತಿಯೊಬ್ರು ಪ್ರಯತ್ನ ಮಾಡಿ ಟ್ರೈ ಮಾಡ್ತಾ ಇದಾರೆ. ನೀವು ಅದನ್ನ ತಪ್ಪಿದೆಯೋ ಸರಿ ಇದೆಯೋ ಅದನ್ನ ಏನೇ ಇದ್ರು ನಮಗೆ ಡೈರೆಕ್ಟ್ ಆಗಿ ಹೇಳಿ ನಮಗೆ ಒಂದೊಳ್ಳೆ ಪ್ರೋತ್ಸಾಹ ಕೊಟ್ರಿ, ನಮಗೆ ನಮ್ಗೆ ಖುಷಿ ಆಯ್ತು. ನಮ್ ತಪ್ಪೇನೈತೆ ಅನ್ನೋದು ನನಗೆ ಕರೆಕ್ಟ್ ಆಗಿ ಹೇಳಿದ್ದೀರಾ. ನಮಗೆಲ್ಲ ಏನೇನು ಏನೇನ್ ಮಾಡಿದೀರಾ, ಈ ತರ ಆಗಿದೆ, ನೆಕ್ಸ್ಟ್ ಅದನ್ನ ತಿದ್ಕೊಳಕ್ಕೆ ನಮಗೆ ಒಂದೊಳ್ಳೆ ಚಾನ್ಸ್ ಕೊಟ್ಟಿದ್ದೀರಾ. ನಾವು ಅದನ್ನ ನೆಕ್ಸ್ಟ್ ನಾವು ಕ್ಲಿಯರ್ ಮಾಡ್ಕೊಂತೀವಿ. ನನಗೆ ತುಂಬಾ ಖುಷಿ ಆಯ್ತು, ಒಂದೊಳ್ಳೆ ಅವಕಾಶ ಕೊಟ್ಟಿದ್ದಾರೆ. ನನ್ನ ಚೇತು ನನ್ನ ಫ್ರೆಂಡು, ಇವರೆಲ್ಲ ನಂಗೆ ರಂಗಭೂಮಿ ಕಲಾವಿದರು, ನಂಗೆ ಪ್ರ-, ತುಂಬಾ ಪ್ರತಿ ಹೆಜ್ಜೆಗೂ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ, ಖುಷಿ ಕೊಟ್ಟಿದ್ದಾರೆ, ನನ್ನ ಎಲ್ಲೋದ್ರು ನೆನೆಸ್ಕೊಂತಾರೆ. ನಾನು ಏನಕ್ಕೆ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಹನಿ ಹನಿ ಗುಡಿದ್ರೆ ಹಳ್ಳ, ಹಂಗೆ ಹನಿ ಹನಿ ಸ-, ಹಳ್ಳ ಸೇರಿದ್ರೆ ಸಮುದ್ರ, ಈ ತರ ಏನೋ ಒಂದ್ ಇರುತ್ತಲ್ಲ. ಈ ಒಂದು ಟೀಮ್ ಅಂತಂದ್ರೆ ಎಲ್ಲಾರು ಸೇರ್ಕೊಂಡಾಗ ಒಂದ್ ಟೀಮ್ ಆಗುತ್ತೆ. ಆ ಟೀಮ್ ಅಲ್ಲಿ ಸ್ನೇಹ ಬೆಳೆಯುತ್ತೆ, ಸ್ನೇಹ ಬಿಲ್ಡ್ ಆಗುತ್ತೆ. ಪ್ರತಿಯೊಬ್ರು ನೆಕ್ಸ್ಟ್ ಸಲ ಸಿಕ್ತಾಗ ನಾವು ಹೇಳೋದು ಒಂದೇ, ಏ ನನಗೆ ಅಲ್ಲಿ ಸಿಕ್ಕಿದ್ದ, ನಂಗೆ ಇವನ್ ಪರಿಚಯ, ಅವ್ರ ಪರಿಚಯ. Thank you so much. ಎಲ್ಲಾರು ಇದೇ ತರ ಪ್ರೋತ್ಸಾಹ ಮಾಡಿ ತುಂಬಾ ಖುಷಿ ಕೊಡಿ, ತುಂಬಾ ಆಸೆ ಪಟ್ಟು ಮಾಡಿದ್ದಾರೆ ನಮ್ಮ ಅಫ್ರೀದ್ ಬ್ರೋ ಅವರು. ಅವ್ರಿಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ನನಗೊಂದು ಅವಕಾಶ ಕೊಟ್ಟಿದ್ದಾರೆ, ಅವರು ತುಂಬಾ ಆಸೆ ಇಟ್ಟಿದ್ದಾರೆ ಏನೋ ಒಂದು ಡ್ರೀಮ್ ಅಲ್ಲಿ ಏನೋ ಮಾಡ್ಬೇಕು ಅಂತ. Thank you so much. ನಮ್ಮ ಚೇತನ್ ಬ್ರೋ ಅವ್ರದ್ದು ಮ್ಯೂಸಿಕ್.
ನಿಮಗೆ ಮ್ಯೂಸಿಕ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿಲ್ಲ ಅಂದ್ರೆ ಅಟ್ಟಿಸ್ಕೊಂಡ್ಬಂದ್ಬಿಡಿ.
ಎಲ್ರಿಗೂ ನಮಸ್ಕಾರ. ತಮ್ಮ ಸಮಯನ ನಮಗೆ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಮಗೆ ಇಂಥ ಟೀಮ್ ಸಿಕ್ಕಿರೋದಕ್ಕೆ ಎಸ್ಪೆಷಲಿ ನಾನು thanks ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ. ಯಾಕಂದ್ರೆ ಇಲ್ಲಿ ನಮ್ಮ ಹುಡುಗರು ಏನಿದ್ದಾರೆ, ನಾವು ಏನೇ ಮಾಡಲಿ, ಮಗ ನೀನು ಚೆನ್ನಾಗಿ ಮಾಡಿದೆ ಕಣೋ ಅಂತ ಖಂಡಿತ ಹೇಳಲ್ಲ. ಯಾಕಂದ್ರೆ ನಾವು ಏನ್ ಮಾಡಿದೆ ತಪ್ಪುಗಳು, ಹಿಂಗ್ ಮಾಡಿದೆ ಕಣೋ ತಿದ್ಕೋ, ಇನ್ನು ಮುಂದೆ ದೊಡ್ಡ ದೊಡ್ಡ ಸಿನಿಮಾ ಮಾಡಬೇಕು, ಇದನ್ನ ತಿದ್ಕೋ, ಇದು ಸರಿ ಮಾಡ್ಕೋ, ಇದು ಅಂತ ಇವಾಗ ಪ್ರತಿ ಕ್ಷಣನೂ ತಿತ್ತಾ ಇರ್ತಾರೆ. ಇವಾಗ ಆಚೆ ಹೋದ್ಮೇಲೆ ಇಲ್ಲಿ ಏನೇನ್ ತಪ್ಪು ಮಾಡಿದೆ ಅಂತ ನೋಟಿಸ್ ಮಾಡಿರ್ತಾರೆ, ಅದನ್ನೂ ತಿತ್ತಾರೆ. ಅದಕ್ಕೆ thanks ಹೇಳಕ್ ಇಷ್ಟಪಡ್ತೀನಿ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ನಿಮ್ ಟೈಮ್ ಕೊಟ್ಟು ಇಲ್ಲಿ ಬಂದು ಕೂತ್ಕೊಂಡು ನೋಡಿರೋದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಸೊ ಫಿಲಮ್ ನೋಡ್ತಾರೆ, ದುಡ್ಡು ಕೊಟ್ಟು ನೋಡ್ತಾರೆ, ಬಟ್ ಅವ್ರು ಫ್ರೀ ಟೈಮ್ ಮಾಡ್ಕೊಂಡು ಬಂದು ಕೂತ್ಕೊಂಡು ಒಂದು ಶಾರ್ಟ್ ಮೂವಿನ ನೋಡ್ತಾ ಇದ್ದೀರಾ ಅಂದ್ರೆ, ಸೊ ನಿಮ್ಗೆಲ್ಲರಿಗೂ ನಾನು ತುಂಬಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ತಿರ್ಗಾ ನನ್ನ ಹೆಸರು ಬಂದು ಧನುಷ್ ಅಂತ. ಸೊ ನನ್ನ ರ್ಯಾಪ್ ನೇಮ್ ಬಂದು ಡಿ ಟ್ರ್ಯಾಕ್ ಅಂತ. ನಾನು ಯಾವುದೇ ಥರದ ದಿನ ಟ್ರ್ಯಾಕ್ಸ್ಗಳು ರಿಲೀಸ್ ಮಾಡಿಲ್ಲ. ಸೊ ಇದೇ ಫಸ್ಟ್ ನನ್ನ ಟ್ರ್ಯಾಕ್ ರಿಲೀಸ್ ಅನ್ಕೊಳ್ಳಿ ಇವ್ರದ್ದು ಶಾರ್ಟ್ ಮೂವಿ. ಫಸ್ಟ್ ನಾನು ಏನ್ ಅನ್ಕೊಂಡೆ, ಓಕೆ ಶಾರ್ಟ್ ಮೂವಿಗೆ ರ್ಯಾಪ್ ಮಾಡ್ಬೇಕು ಅಂತ ಹೇಳಿದ್ರು. ಶಾರ್ಟ್ ಮೂವಿಲಿ ಏನ್ ರ್ಯಾಪ್ ಮಾಡ್ತಾರೆ ಇವರು, ನನ್ಗೆ ಅರ್ಥ ಆಗಿಲ್ಲ. ಸೊ ಬಿಗ್ ಮೂವಿಗಳಲ್ಲಿ ರ್ಯಾಪ್ ಮಾಡ್ತಾರೆ, ನಂಗೆ ಅರ್ಥ ಆಯ್ತು. ಓಕೆ, ಶಾರ್ಟ್ ಮೂವಿಲಿ ಹೆಂಗು ರ್ಯಾಪ್ ಮಾಡ್ತಾವ್ರು ಇವರು ಅಂತ. ಸೊ ನಾನು ಯಾವಾಗ ಒಂದ್ಸತಿ ಇವ್ರದ್ದು ಕಾನ್ಸೆಪ್ಟ್ ನೋಡೋವರೆಗೂ ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ ರ್ಯಾಪ್ ಮಾಡೋದು. ಒಂದ್ಸರಿ ಇವ್ರ ಕಾನ್ಸೆಪ್ಟ್ ನೋಡಿದ್ಮೇಲೆ, ಗುರು ನಾನು ಇದ್ರಲ್ಲಿ ರ್ಯಾಪ್ ಮಾಡ್ಬೇಕು, ಇದ್ರಲ್ಲಿ ನಾನೇನೋ ಒಂದು ಪ್ರೂವ್ ಮಾಡ್ಬೇಕು, ಸೊ ಇಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅಂದ್ರೆ, ಸೊ ನಾವ್ ಅದ್ರಲ್ಲಿ ಒಂದೇನೋ ಒಂದು ನಮ್ಮ ಶ್ರಮ ಇದ್ರೆ ಅದ್ರಲ್ಲಿ ಇನ್ನೂ ಚೆನ್ನಾಗ್ ಆಗ್ಬೋದು ಅನ್ನೋ ಒಂದು ಫೀಲಿಂಗ್ ಇತ್ತು. ಸೊ ನನಗೂನು ಸೊ ಫಸ್ಟ್ ಟೈಮ್ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಅಫ್ರಿದಿ ಬ್ರೋಗೆ ನಂಗೆ thanks ಹೇಳಕ್ ಇಷ್ಟಪಡ್ತೀನಿ.